ನಾಲ್ಕು ಕೊನೆಯ ಕಂತಿನಲ್ಲಿ ಕೊಟ್ಟಿರ್ತೀವಿ ನಿನಗೆ, ಖರ್ಚು ಮಾಡ್ತೀಯ.
ಅದು ಖರ್ಚು ಮಾಡೋ ಕ್ರಿಯಾ ಯೋಜನೆ ಇರಬೇಕಲ್ಲ ಸರ್.
ಆ
ಖರ್ಚು ಮಾಡುವುದಕ್ಕೆ ಕ್ರಿಯಾ ಯೋಜನೆ ಇರಬೇಕಲ್ಲ ಸರ್.
ಅವರೇ ಮಾಡ್ಕೋತಾರೆ ಬೋರ್ಡ್ನಲ್ಲಿ. It's A board, board ಮೀಟಿಂಗ್ನಲ್ಲಿ ಮಾಡ್ಕೋತಾರೆ ಕ್ರಿಯಾಯೋಜನೆಯನ್ನು.
ಬೋರ್ಡ್ ಮೀಟಿಂಗ್ ಅಪ್ರೂವ್ ಆಗಿದೆಯಾ ಇಲ್ವಾ ಸರ್?
ಆಗಿಲ್ಲ. ಯಾಕಂತಂದರೆ ಮೂವತ್ತನೇ ತಾರೀಕು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೋರ್ಡ್ ಮೀಟಿಂಗ್ ಆಗ್ತು ಅಂತೇಳಿ ಒಂದು ಫೇಕ್ ರೆಸಲ್ಯೂಷನ್ ಮಾಡಿಬಿಡ್ತಾರೆ.
Code of March. ಸಿಗ್ನೇಚರ್ ಎಲ್ಲ ಫೇಕಾ ಸರ್?
ಫೇಕೆ, ಟೋಟಲಿ ಫೇಕ್. ಯಾಕಂತಂದರೆ ಕೋಡ್ ಆಫ್ ಕಾಂಡಕ್ಟ್ ಇತ್ತಲ್ಲಪ್ಪ, ಇಪ್ಪತ್ತ ಎಷ್ಟನೇ ತಾರೀಕು ಬಂದದ್ದು?
Sixteenth March.
ಹದಿನಾರಕ್ಕಲ್ಲ, Sixteen ಮಾರ್ಚ್ನಲ್ಲಿ code of conduct ಬಂದು ಮೀಟಿಂಗ್ ಹೆಂಗೆ ಮಾಡೋಕ್ಕಾಗತ್ತೆ?
Sixteenth March.
ಅದನ್ನೇ ಹೇಳಿರೋದು ಬ್ಯಾಂಕ್ನವರು. ನೀವು ಕೋಡ್ ಆಫ್ ಕಾಂಡಕ್ಟ್ ಇದ್ದಾಗ ಮೀಟಿಂಗ್ ಹೆಂಗೆ ಮಾಡಿ ಹೆಂಗೆ ಒಪ್ಕೊಂಡ್ರಿ ನೀವು ಅದನ್ನು ರೆಸಲ್ಯೂಷನ್ ಅನ್ನು? ಆ ಕಾಪಿ ಕೊಟ್ರಲ್ಲ ರೆಸಲ್ಯೂಷನ್ ಕಾಪಿನ ಹೆಂಗೆ ಒಪ್ಕೊಂಡ್ರಿ ನೀವು? ಅಟ್ಲೀಸ್ಟ್ ನಿಮಗೆ ಸೀನಿಯರ್ ಮ್ಯಾನೇಜರು, ಚೀಫ್ ಮ್ಯಾನೇಜರು ಅಷ್ಟು ಗೊತ್ತಾಗಬೇಕಲ್ಲ.
ಅದು ಆರ್ಗನೈಸ್ಡ್ ಕ್ರೈಮ್ ಅಂತ ಸರ್ ಇದು?
ಹಾಂ, ಇದೆಲ್ಲ organised.
ಆರ್ಗನೈಸ್ಡ್ ಕ್ರೈಮ್.
Sir, now B J P is holding you responsible. They are saying that without your knowledge, how it the whole scam can happen.
ಪುನಃ ಅದನ್ನೇ ಕೇಳಿದ್ರೆ ಏನು ಇಷ್ಟೋ ಗಂಟೆ ಅವ್ನಿಗೆ ಹೇಳೋದನ್ನೇ ನೀನು ಇನ್ನೊಂದು ಬೇಸ ಇನ್ನೊಂದು ಕೇಳ್ತೀಯ ನೀನು.
ಹೌದು, ಇಂಗ್ಲೀಷಲ್ಲಿ ಒಂಚೂರು ಸರ್, ಇಂಗ್ಲೀಷಲ್ಲಿ.
ನಾನು ಸಿ ಇಂಗ್ಲೀಷ್ನಲ್ಲಿ ನಿನಗೆ ಇಂಗ್ಲೀಷ್ ಬರ್ತದ?
ಸರ್, ಈಗ ನೀವು ಹೇಳ್ತಾ ಇರೋ ಪ್ರಕಾರ.